ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಸೌತೆಕಾಯಿ ಉಪ್ಪಿಟ್ಟು. ಸೌತೆಕಾಯಿ ಉಪ್ಪಿಟ್ಟಿಗೆ ಈ ಥರ ಸೌತೆಕಾಯಿ ಉತ್ತರ ಕರ್ನಾಟಕ ಕಡೆ ಸಿಗುತ್ತೆ. ಆ ಸೌತೆಕಾಯಿ ಮೂರು ಮೂರು ಹೆಚ್ಕೊಂಡು ಇಟ್ಕೊಂಡೇನಿ. ಈ ಥರ ಸಣ್ಣಕ್ಕೆ ಹೆಚ್ಕೋಬೇಕು. ಆಮೇಲೆ ಅದಕ್ಕೆ ಕರಿಬೇವು, ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ ತುರಿದಿಟ್ಕೊಂಡೇನಿ. ನಾನು ಬನ್ಸಿ ರವೆಲೇ ಮಾಡ್ತಾ ಇರೋದು. ಬ ಎರಡು ಲೋಟ ಬನ್ಸಿ ರವೆ ತೊಗೊಂಡೇನಿ. ಇದಕ್ಕೆ ಸಾಸಿವೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಎಣ್ಣೆ ಒಂದು ದೊಡ್ಡದು ಸಾರಿನ ಸೌಟಷ್ಟು ಎಣ್ಣೆ ಹಾಕೀನಿ. ಇದು ನಾ ಮಾಡ್ತಾ ಇರೋದು ಐದು ಜನಕ್ಕೆ ಮಾಡ್ತಾ ಇರೋದು. ನೀವು ಒಬ್ರಿಗಾದರೆ ಒಂದು ಎರಡು ಸೌತೆಕಾಯಿ ಒಂದು ಚಿಕ್ಕ ಲೋಟಲ್ಲೇ ರವೆ ತಗೋಬೇಕು. ನೀವು ಬಿಳಿ ರವೆ ಆದರೂ ತಗೋರಿ, ಬನ್ಸಿ ರವೆ ಆದರೂ ತಗೋರಿ. ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಉದ್ದಿನಬೇಳೆ ಒಂದು ಸ್ಪೂನು, ಮತ್ತು ಕಡಲೆಬೇಳೆ ಒಂದು ಸ್ಪೂನ್. ಹಿಂಗೆ ಹಾಕ್ತೀನಿ. ಒಗ್ಗರಣೆ ಆಗಿದೆ ನೋಡಿ. ಇದಕ್ಕೆ ನಾನು ಫಸ್ಟು ಕರಿಬೇವು, ಆಮೇಲೆ ಹಸಿ ಮೆಣಸಿನ್ಕಾಯಿ, ನಾ ಏನು ಹಸಿ ಶುಂಠಿ ನೀವು ಬೇಕಾದ್ರೆ ಸಣ್ಣಕ್ಕೆ ಹೆಚ್ಕೋರಿ, ನಾ ಹಸಿ ಶುಂಠಿ ತುರಿದು ಇಟ್ಕೋತೇನೆ. ಸೌತೆಕಾಯಿನ ಹಾಕೋತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಇದು ಸೌತೆಕಾಯಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಸಾಫ್ಟ್ ಆಗಬೇಕು. ಅದಕ್ಕೆ ಸಾಫ್ಟ್ ಆಗಲಿಕ್ಕೆ ನಾನು ಉಪ್ಪು ಹಾಕೇನಿ, ಬೇಗನೆ ಬೇಯುತ್ತೆ ಅಂತ. ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಅನ್ಕೋಬೋದು ಸೌತೆಕಾಯಿ ಉಪ್ಪಿಟ್ಟು ಯಾರು ಮಾಡ್ತಾ, ಉತ್ತರ ಕರ್ನಾಟಕ ಕಡೆ ಸೌತೆಕಾಯಿ ಉಪ್ಪಿಟ್ಟು ಮಾಡ್ತಾರೆ. ನೋಡಿ, ಇದು ಸೌತೆಕಾಯಿ ಬೆಂದಿದೆ. ನೋಡಿ, ಈ ಥರ ಬೆಂದಿದೆ. ಈ ಥರ ಸ್ವಲ್ಪ ಬೇಯಬೇಕು. ಬೆಂದಿದೆ ಇದು. ಇದಕ್ಕೆ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು. ನೋಡಿ, ಇದಕ್ಕೆ ಇಷ್ಟು ನೀರು ಹಾಕಬೇಕು. ಇದು ಇದು ಒಂದು ತಂಬಿಗೆ ಅಂದರೆ ನಾಲ್ಕು ಲೋಟ ನೀರು. ಚೆನ್ನಾಗಿ ಕುದಿಬೇಕು. ಕುದ್ದ ನಂತರನೇ ಸ್ವಲ್ಪ ಸ್ವಲ್ಪ ರವೆ ಹಾಕ್ಕೋಬೇಕು. ಥರ ಇದನ್ನು ಹಾಕಬೇಕು. ಈ ಥರ ಉಂಬೈಬೇಕು. ನೋಡಿ, ಈ ಥರ ಗಟ್ಟಿ ಆಗಬೇಕು. ಇದಕ್ಕೆ ಆಫ್ ಮಾಡಿ ಇದಕ್ಕೆ ಆಫ್ ಮಾಡಿ ಒಂದು ನಿಮಿಷ ಮುಚ್ಚಿಡ್ಬೇಕು. ಆವಾಗ ಎಲ್ಲ ರವೆ ಎಲ್ಲ ಒಗ್ಗರಣೆ ಜೊತೆ ಹೊಂದ್ಕೊಳ್ಳುತ್ತೆ. ದೊಡ್ಡ ನಿಂಬೆಹಣ್ಣದಾಗ ಇದು ಅರ್ಧ ನಿಂಬೆಹಣ್ಣು ತೊಗೊಂಡೇನಿ.
ನೋಡಿ, ಈ ಥರ ಸಾಫ್ಟಾಗಿ ಆಗುತ್ತೆ. ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಸೌತೆಕಾಯಿ ಉಪ್ಪಿಟ್ಟು. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸಪ್ ಸಪೋರ್ಟ್ ಮಾಡಿ. Thank you.